ನಮಸ್ಕಾರ ವೀಕ್ಷಕರೇ, ಹಿಂದೂ ಧಾರ್ಮಿಕ ಸಂಸ್ಥೆಗಳ ವ್ಯವಸ್ಥಾಪನಾ ಸಮಿತಿಯ ಕುರಿತಾಗಿ ಇಂದು ಹೇಳ ಬಯಸ್ತೀನಿ. ಒಂದು ಧಾರ್ಮಿಕ ಸಂಸ್ಥೆ ಅಧಿಸೂಚಿತ ಸಂಸ್ಥೆ ಅಂತ ಆದಮೇಲೆ ಕೇವಲ ಈ ಸರ್ಕಾರದ ಆಯುಕ್ತರು ಮತ್ತು ಅಥವಾ ಧಾರ್ಮಿಕ ಪರಿಷತ್ತು ಅಥವಾ ಈ ಏನು ಕಾರ್ಯನಿರ್ವಹಣಾಧಿಕಾರಿ ಇವರ ಮೂಲಕನೇ ಅಲ್ಲಿ ಎಲ್ಲ ಆಡಳಿತವನ್ನು, ದೇವಸ್ಥಾನದ ಹೊಣೆಗಾರಿಕೆಯನ್ನು ನೋಡ್ಕೊಳ್ಳೋಕ್ಕಾಗೋಲ್ಲ. ಅದಕ್ಕಾಗಿ ಈ ರೀತಿ ಸರ್ಕಾರ ತಾನೇ ಸಹಿತ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ಆ ದೇವಸ್ಥಾನಕ್ಕೆ ಅಥವಾ ಧಾರ್ಮಿಕ ಸಂಸ್ಥೆಗೆ ನೇಮಕ ಮಾಡ್ಬೋದು ಅನ್ನೋದು ಇಲ್ಲಿ ಕಾಯ್ದೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಿಯಮಗಳೇನಂತಂದರೆ, ಒಂದು ಅಥವಾ ಹೆಚ್ಚು ಅಧಿಸೂಚಿತ ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಆದಾಯ ಹೊಂದಿರುವಂಥ ಧಾರ್ಮಿಕ ಸಂಸ್ಥೆ ಇದ್ದರೆ ರಾಜ್ಯ ಧಾರ್ಮಿಕ ಪರಿಷತ್ತು ಮತ್ತು ವಾರ್ಷಿಕ ಆದಾಯವು ಇಪ್ಪತ್ತೈದು ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ದರೆ ಜಿಲ್ಲಾ ಧಾರ್ಮಿಕ ಪರಿಷತ್ತು ಇವರು ವ್ಯವಸ್ಥಾಪನಾ ಸಮಿತಿಯನ್ನು ರಚನೆ ಮಾಡಬೇಕು. ಅವರು ಯಾವ ಥರ ಮಾಡ್ತಾರೆ ಅಂದರೆ, ಭಕ್ತರ ಮತ್ತು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಅನುಯಾಯಿಗಳ ಹಾಗೂ ಧರ್ಮಾದಾಯ ಸಂಸ್ಥೆಗಳ ಫಲಾನುಭವಿಗಳ ಪೈಕಿಂದ ಒಟ್ಟು ಒಂಬತ್ತು ಜನರನ್ನು ಸದಸ್ಯರನ್ನಾಗಿ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಬಹುದು. ಅದರೊಳಗೆ ಯಾರು ಇರ್ಬೇಕಂತಂದರೆ, ಒಂದು ದೇವಾಲಯದ ಸಂಬಂಧದಲ್ಲಿ ಪ್ರಧಾನ ಅರ್ಚಕ ಅಥವಾ ಅರ್ಚಕ ಇರಬೇಕು. ಎರಡನೇದು ಅನುಸೂಚಿತ ಜಾತಿ ಅಥವಾ ಅನುಸೂಚಿತ ಬುಡಕಟ್ಟಿಗೆ ಸೇರಿದವರ ಪೈಕಿಂದ ಕೊನೆ ಪಕ್ಷ ಒಬ್ಬರನ್ನಾದರೂ ಅಲ್ಲಿ ಆ ಸಮಿತಿಗೆ ಸೇರಿಸಿಕೊಳ್ಬೇಕಾಗ್ತದೆ. ಇಬ್ಬರನ್ನ ಮಹಿಳೆಯರನ್ನು ಸಹಿತ ಆ ಸಮಿತಿಗೆ ಸೇರಿಸಿಕೊಳ್ಬೇಕು. ಮತ್ತು ಸಂಸ್ಥೆಯು ಇರುವ ಸ್ಥಳದಲ್ಲಿ ವಾಸಿಸುತ್ತಿರುವ ವ್ಯಕ್ತಿಗಳ ಪೈಕಿ ಕೊನೆ ಪಕ್ಷ ಒಬ್ಬ ವ್ಯಕ್ತಿಯನ್ನು, ಅಂದರೆ ಸ್ಥಳೀಯ ವ್ಯಕ್ತಿಯನ್ನು ಸದಸ್ಯರನ್ನಾಗಿ ಹೊಂದಿರತಕ್ಕದ್ದು. ಮತ್ತು ಸಂಯೋಜಿತ ಸಂಸ್ಥೆ ಅಂತಂದರೆ ಒಂದೇ ಧಾರ್ಮಿಕ ಸಂಸ್ಥೆ ಇರುವುದಿಲ್ಲ, ಬೇರೆ ಬೇರೆ ಧಾರ್ಮಿಕ ಸಂಸ್ಥೆಗಳಿದ್ದರೆ ಅಲ್ಲಿ ಬೇರೆ ಬೇರೆ ಧರ್ಮಗಳಿಂದ ಸಹಿ ಸಹಿತರನ್ನ ನೇಮಕ ಮಾಡಿಕೊಳ್ಬೋದು. ಮತ್ತು ಆ ಒಂದು ಧಾರ್ಮಿಕ ಸಂಸ್ಥೆಯ ಏನು ರೂಢಿ ಆಚರಣೆಗಳು ಪದ್ಧತಿಗಳಿದಾವೆ ಅವುಗಳಿಗೆ ಒಂದು ಕುಂದು ಬಾರದಂತೆ ಈ ರೀತಿ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಬೇಕು. ಮತ್ತು ಈ ರೀತಿ ಒಂದು ವ್ಯವಸ್ಥಾಪನಾ ಸಮಿತಿ ರಚಿಸಿದ್ರೆ ಈ ಹೆರಿಡಿಟರಿ ಟ್ರಸ್ಟಿಗಳನ್ನು ಬಿಟ್ಟು ಉಳಿದಂಥ ಏನು ವ್ಯವಸ್ಥಾಪನಾ ಸಂಸ್ಥೆ ಏನು ಸಮಿತಿ ಇರ್ತದೆ ಅವ್ರದ್ದು ಅಧಿಕಾರ ಕಳ್ಕೊತಾರೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೆ ಈ ವಂಶ ಪಾರಂಪರ ನ್ಯಾಸಧಾರಿಗಳಿದ್ರೆ ಅವರಿಗೆ ಏನು ಹಕ್ಕುದಿಗೆ ತೊಂದರೆ ಆಗಬಾರ್ದು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂಥ ಒಂದು ವಂಶ ಪಾರಂಪರ್ಯ ಅಂದರೆ ಹೆರಿಡಿಟರಿ ಟ್ರಸ್ಟ್ ಇರುವಂಥವ್ರು ತಮ್ಮ ಹಕ್ಕನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ಈ ಕಾಯ್ದೆಯೊಳಗೆ ನಾವು ಗಮನಿಸ್ಬೋದು. ಆದರೆ ಅದಕ್ಕಾಗಿ ಅವರು ಕಾನೂನಿನ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಯಾಕಂದರೆ ಸರ್ಕಾರ ಒಮ್ಮೆ ಒಂದು ಅಧಿಸೂಚಿತ ಸಂಸ್ಥೆ ಅಂತೇಳಿ ಒಂದು ಧಾರ್ಮಿಕ ಸಂಸ್ಥೆಯನ್ನು ಘೋಷಣೆ ಮಾಡಿದ ನಂತರ ಅಲ್ಲಿ ಸರ್ಕಾರದ ಸುಪರ್ದಿ ಇರ್ತದೆ. ಹೀಗಾಗಿ ಅಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸಿದ್ರು ಸಹಿತ ಆ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಅಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದರ ಜೊತೆ ಜೊತೆಗೆ ಅವರ ಒಂದು ಏನು ಕೆಲಸ ಕಾರ್ಯಗಳು ಈ ಹೆರಿಡಿಟರಿ ಟ್ರಸ್ಟಿಗಳಿರ್ತಾರೆ ಅವರ ಒಂದು ಹಕ್ಕು ಅಧಿಕಾರಗಳಿಗೆ ಕುಂದು ಬಾರದಂತೆ ನೋಡ್ಕೋಬೇಕು ಅನ್ನೋದನ್ನು ಈ ಕಾಯ್ದೆಯ ಒಂದು ಅರ್ಥ ಇದೆ. ಸೊ ಹೀಗಾಗಿ ಅಲ್ಲಿ ಹೆರಿಡಿಟರಿ ಟ್ರಸ್ಟಿ ಇರ್ತಾರೆ, ಅವರು ತಮ್ಮ ಹಕ್ಕುಗಳನ್ನು ಸ್ಥಾಪಿಸಲು ನ್ಯಾಯಾಲಯಕ್ಕೆ ಹೋಗ್ಬೋದು ಮತ್ತು ತಾವು ಸಹಿತ ಆ ಒಂದು ಆಡಳಿತದಲ್ಲಿ ಭಾಗವಹಿಸುವಂಥದಕ್ಕೆ ಅಧಿಕಾರವನ್ನು ಉಳಿಸ್ಕೊಳ್ಬೋದು ಅನ್ನೋದಕ್ಕೆ ಕಾನೂನು ಅವಕಾಶ ಇದೆ.
ಅಂಥ ಸಂದರ್ಭದಲ್ಲಿ ವಿವಾದ ಉಂಟಾದರೆ, ಭಿನ್ನಾಭಿಪ್ರಾಯ ಉಂಟಾದರೆ ಸಿವಿಲ್ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಬಹುದು. ಮತ್ತು ಅದರಲ್ಲಿ ಈ ಒಂದು ಹೆರಿಡಿಟರಿ ಟ್ರಸ್ಟಿಗಳು ಏನಾದರೂ ಅವ್ಯವಹಾರ ಮಾಡಿದರೆ, ದುರುಪಯೋಗ ಮಾಡಿದರೆ, ತಮ್ಮ ಕೆಲಸ ಕಾರ್ಯಗಳನ್ನು ನಿಯತ್ನಿಂದ ಮಾಡ್ತಾ ಇಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲಿ ಅಧಿಕಾರವನ್ನು ಕಳ್ಕೊಳ್ತಾರೆ. ಇಲಾಖೆಯವರು ಅವರನ್ನು ಒಂದು ವ್ಯವಸ್ಥಾಪನಾ ಸಮಿತಿಯಿಂದ ಹೊರಗೆ ಹಾಕೋದಕ್ಕೆ ಅಧಿಕಾರ ಇದ್ದೇ ಇರ್ತದೆ. ಇನ್ನು ರಾಜ್ಯ ಧಾರ್ಮಿಕ ಪರಿಷತ್ತು ಮತ್ತು ಜಿಲ್ಲಾ ಧಾರ್ಮಿಕ ಪರಿಷತ್ತು ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸುವಾಗ ಸಂಸ್ಥೆ ಅಥವಾ ಅದರ ಯಾವುದೇ ಶಾಖೆಯ ಯಾವುದೇ ಧಾರ್ಮಿಕ ಸಂಪ್ರದಾಯಕ್ಕೆ ಸೇರಿರುತ್ತದೆ ಆ ಧಾರ್ಮಿಕ ಸಂಪ್ರದಾಯಕ್ಕೆ ಸೂಕ್ತ ಮನ್ನಣೆಯನ್ನು ನೀಡತಕ್ಕದ್ದು, ಆ ಧಾರ್ಮಿಕ ಸಂಪ್ರದಾಯವನ್ನು ಅವರು ಗಣನೆಗೆ ಇಟ್ಟುಕೊಂಡು ಅದಕ್ಕೆ ಸೂಕ್ತವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕಾ ಮತ್ತು ಅವರ ಒಂದು ಧಾರ್ಮಿಕ ಭಾವನೆಗಳಿಗೆ ಚ್ಯುತಿ ಬಾರದಂತೆ ಒಂದು ಸಮಿತಿಯನ್ನು ರಚಿಸಬೇಕು. ಈ ವ್ಯವಸ್ಥಾಪನಾ ಸಮಿತಿಯ ರಚನೆ ವಿಧಾನ, ಸದಸ್ಯರ ಪೂರ್ವಾಂತರ ಅಥವಾ ಇತರ ವಿಷಯಗಳು ಯಾವುದಾದ್ರೂ ಇದ್ದಲ್ಲಿ ಅವುಗಳ ಸತ್ಯಾಪನೆಯನ್ನು ನಿಯಮಿಸಬಹುದಾದ ಅಂಥ ರೀತಿಯಲ್ಲಿ ಮಾಡ್ತಕ್ಕದ್ದು. ಮತ್ತು ಯಾವುದೇ ಒಬ್ಬ ವ್ಯಕ್ತಿಯ ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ವ್ಯವಸ್ಥಾಪನಾ ಸಮಿತಿಗಳಿಗೆ ಸದಸ್ಯನಾಗೋದಕ್ಕೆ ಅರ್ಹನಾಗಿರ್ತಕ್ಕದ್ದಲ್ಲ. ಬೇರೆ ಬೇರೆ ಕಡೆ ಅವರು ಸಮಿತಿ ಸದಸ್ಯನಾಗಕ್ಕೆ ಅವಕಾಶ ಇಲ್ಲ, ಒಂದು ಕಡೆ ಆದರೆ ಮತ್ತೊಂದು ಕಡೆ ಅವಕಾಶ ಇಲ್ಲ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ವ್ಯವಸ್ಥಾಪನಾ ಸಮಿತಿಯು ಧಾರ್ಮಿಕ ಸಂಸ್ಥೆಯಾಗಿರುವುದರಿಂದ ಅಲ್ಲಿ ರಾಜಕೀಯ ಮಧ್ಯಪ್ರವೇಶ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ರಾಜಕೀಯ ಪಕ್ಷದ ಪದಾಧಿಕಾರಿಯಾಗಿದ್ದರೆ ಅವರಿಗೆ ಈ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಕ್ಕೆ ಅರ್ಹತೆ ಇಲ್ಲ. ಮತ್ತು ಈ ರೀತಿ ಸಂಸ್ಥೆಯ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಬೇಕಂದ್ರೆ ಅವರಿಗೆ ದೇವರಲ್ಲಿ ನಂಬಿಕೆಯುಳ್ಳ ವ್ಯಕ್ತಿಯಾಗಿರಬೇಕು, ಇಪ್ಪತ್ತೈದು ವರ್ಷ ವಯಸ್ಸಿನಾಗಿರಬೇಕು ಮತ್ತು ಒಳ್ಳೆಯ ವರ್ತನೆ ಮತ್ತು ಹೆಸರು ಹೊಂದಿರಬೇಕಾಗ್ತದೆ, ಒಂದು ಗೌರವಯುಕ್ತ ವ್ಯಕ್ತಿಯಾಗಿರಬೇಕು, ಆ ಒಂದು ಪ್ರದೇಶದಲ್ಲಿ ಗಣ್ಯ ವ್ಯಕ್ತಿಯಾಗಿರ್ಬೇಕಾಗ್ತದೆ. ಈ ರೀತಿ ಅಂಥ ವ್ಯಕ್ತಿಗಳು ಮಾತ್ರ ಈ ಒಂದು ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಮತ್ತು ಅಷ್ಟೇ ಅಲ್ಲ, ಅಂಥ ವ್ಯಕ್ತಿಗಳು ಅಕಸ್ಮಾತ್ ದಿವಾಳಿಕೋರ ಅಂಥೇಳಿ ನ್ಯಾಯಾಲಯದಿಂದ ಘೋಷಣೆ ಆಗಿದ್ದರೆ ಮತ್ತು ಮಾನಸಿಕ ಅಸ್ವಸ್ಥನಾಗಿದ್ದು ಹಾಗೆಂದು ನ್ಯಾಯಾಲಯದಿಂದ ಘೋಷಣೆ ಆಗಿದ್ದರೆ, ಕಿವುಡ ಅಥವಾ ಮೂಕನಾಗಿದ್ದರೆ, ಕುಷ್ಠ ಅಥವಾ ಯಾವುದೇ ಭಯಂಕರ ರೋಗ ಅಥವಾ ಸಾಂಕ್ರಾಮಿಕ ರೋ ಕಾಯಿಲೆಯಿಂದ ಪೀಡಿತನಾಗಿದ್ದರೆ ಮತ್ತು ಆ ಸಂಸ್ಥೆ ಕೂಡ ಯಾವುದೇ ಒಂದು ವ್ಯವಹಾರ ಒಂದು ಇರಬಾರ್ದು. ಏನಾದರೂ ಕಾಮಗಾರಿ ಇದ್ದರೆ, ಕಾಂಟ್ರಾಕ್ಟ್ ವರ್ಕ್ ಇದ್ದರೆ ಅವನು ಸಹಿತ ಅಲ್ಲಿ ಪಕ್ಷಗಾರ ಆಗಿರಬಾರ್ದು ಮತ್ತು ಯಾವುದೇ ರೀತಿ ಆ ಒಂದು ಕೊಡತಗಳದ್ದು ವ್ಯವಹಾರ ಒಂದು ಇರಬಾರ್ದು. ಅದೇ ರೀತಿ ಆ ಸಂಸ್ಥೆಗೆ ಅವನು ಏನು ಸಾಲಗಾರಾಗಿ ಅಥವಾ ಒಂದು ಹಣ ಕೊಡೋದು ಬಾಕಿ ಇರಬಾರ್ದು ಮತ್ತು ಲಾಯರ್ ಆಗಿ ಆ ಸಂಸ್ಥೆ ಪರವಾಗಿ ಅಥವಾ ವಿರುದ್ಧವಾಗಿ ಕೇಸ್ ನಡೆಸುವಂಥ ವಕೀಲರಾಗಿರಬಾರ್ದು ಮತ್ತು ನೈತಿಕ ಅಧಿಪತನವನ್ನು ಒಳಗೊಳ್ಳುವಂಥ ಒಂದು ಅಪರಾಧಕ್ಕಾಗಿ ಕ್ರಿಮಿನಲ್ ನ್ಯಾಯಾಲಯದಿಂದ ಶಿಕ್ಷೆಯಾಗಿದ್ದರೆ, ಸೊ ಆ ರೀತಿ ಒಂದು ಅಪರಾಧಕ್ಕೆ ಒಳಗಾದಂಥ ವ್ಯಕ್ತಿ ಇದ್ದರೆ ಅವರಿಗೆ ಈ ರೀತಿ ಸಂಸ್ಥೆಯ ಒಂದು ಪವಿತ್ರ ಕ್ಷೇತ್ರಕ್ಕೆ ಅವಕಾಶ ಇಲ್ಲ ಅಂತೇಳಿ ಇಲ್ಲಿ ಕೊಡ್ತಾರೆ. ಮತ್ತು ಯಾವಾಗಲಾದರೂ ಸಂಸ್ಥೆಯ ಹಿತಾಸಕ್ತಿಗೆ ವಿರುದ್ಧವಾಗಿ ವರ್ತಿಸಿದರೆ ಮತ್ತು ಅಂಥ ಸಂಸ್ಥೆಯ ಅರ್ಚಕನಾಗಿ ಅಲ್ಲದೆ ಯಾವುದೇ ಪದವನ್ನು ಧಾರಣೆ ಮಾಡಿದ್ದರೆ ಅದೇ ರೀತಿ ಅವರು ನೌಕರನೂ ಆಗಿರಬಾರ್ದು ಮತ್ತು ಅಂಥ ಸಂಸ್ಥೆಯಿಂದ ಯಾವುದೇ ಲಾಭಗಳನ್ನಾಗಲಿ ಅವ್ರು ಪಡಿತಿರಬಾರ್ದು.
ಒಬ್ಬ ಹೊರಗಿನ ನಿಷ್ಪಕ್ಷಪಾತ ವ್ಯಕ್ತಿಯಾಗಿರಬೇಕು ಮತ್ತು ಮದ್ಯಪಾನ ಅಥವಾ ಮಾದಕ ದ್ರವ್ಯ ಸೇವನೆ ದುರ್ವ್ಯಸನಿಯಾಗಿದ್ದರೆ, ಹಿಂದೂ ಅಲ್ಲದಿದ್ದರೆ ಅಥವಾ ಹಿಂದೂ ಆಗಿದ್ದು ತರುವಾಯದಲ್ಲಿ ಯಾವುದೇ ಇತರ ಧರ್ಮಕ್ಕೆ ಪರಿವರ್ತನೆಯಾಗಿದ್ದರೆ ಇಂಥ ವ್ಯಕ್ತಿಗಳು ಈ ಅಧಿಸೂಚಿತ ಸಂಸ್ಥೆಯ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿ ನೇಮಕವಾಗಲು ಅರ್ಹನಾಗಿರಲ್ಲ. ಅಂದರೆ ಈ ರೀತಿ ವ್ಯಕ್ತಿಗಳು, ಅನರ್ಹ ವ್ಯಕ್ತಿಗಳನ್ನು ಅಲ್ಲಿ ಸದಸ್ಯರನ್ನಾಗಕ್ಕೆ ಅವಕಾಶ ಇಲ್ಲ. ಮತ್ತು ವ್ಯವಸ್ಥಾಪನಾ ಸಮಿತಿ ಒಬ್ಬ ಸದಸ್ಯನು ಉಪಪ್ರಕರಣದ ಅಡಿಯಲ್ಲಿ ಯಾವುದೇ ಅನರ್ಹತೆಗೆ ಒಳಗಾದರೆ ಅಥವಾ ಅನರ್ಹನಾದರೆ ಅವನು ಅಂಥ ಸದಸ್ಯನಾಗಿರುವುದು ಸಹಜವಾಗಿ ನಿಂತು ಹೋಗತಕ್ಕದ್ದು. ಮತ್ತು ಯಾವುದೇ ಸದಸ್ಯನು ಯಾವುದೇ ಅನರ್ಹತೆಗೆ ಒಳಗಾದ ಬಗ್ಗೆ ಅಥವಾ ಅನರ್ಹದ ಬಗ್ಗೆ ಯಾವುದೇ ಪ್ರಶ್ನೆ ಉದ್ಭವಿಸಿದರೆ ಸಂಬಂಧಪಟ್ಟ ವ್ಯಕ್ತಿಗೆ, ಅಂದರೆ ಅವನಿಗೆ ಅಹವಾಲು ಹೇಳಿಕೊಡಲು ಅವಕಾಶ ಮಾಡಿಕೊಟ್ಟು ತರುವಾಯ ಧಾರ್ಮಿಕ ಪರಿಷತ್ತು ತಾನಾಗೇ ಆಗಲಿ ಅಥವಾ ತನಗೆ ಬಂದ ವರದಿಯ ಮೇಲಾಗಲಿ ಆ ಪ್ರಶ್ನೆಯನ್ನು ತೀರ್ಮಾನಿಸಬಹುದು. ಸೊ ಅಂತಿಮವಾಗಿ ಆ ವ್ಯಕ್ತಿ ಈ ಥರ ಅರ್ಹ ಅದಾನ ಅನರ್ಹ ಅದಾನ ಅನ್ನೋದನ್ನು ತೀರ್ಮಾನ ಮಾಡೋದು ಧಾರ್ಮಿಕ ಪರಿಷತ್ತು. ಆದರೆ ಅನರ್ಹ ಅಂತ ತೀರ್ಮಾನ ಮಾಡಬೇಕಾದ್ರೆ ಮೊದಲು ಅವನಿಗೆ ಅವಕಾಶವನ್ನು ಕೊಟ್ಟು ಅವನ ಹೇಳಿಕೆಯನ್ನು ಪಡೆದು ಆಮೇಲೆ ತೀರ್ಮಾನ ಮಾಡಬೇಕಂತೇಳಿ ಇಲ್ಲಿ ಕಾನೂನು ಕೊಟ್ಟಿದೆ. ಇನ್ನು ಈಗಾಗಲೇ ಹೇಳಿದಂತೆ ಈ ವಂಶ ಪರಂಪರಾ ನ್ಯಾಸದಾರಿ ಇದ್ದರೆ, ಅಂದರೆ ಹೆರಿಡಿಟರಿ ಟ್ರಸ್ಟ್ ಇದ್ದರೆ ಏನು ಕಾನೂನು ಹೇಳ್ತದೆ ಅಂತಂದರೆ ಈ ರೀತಿ ವ್ಯವಸ್ಥಾಪನಾ ಸಮಿತಿಯನ್ನು ನೇಮಿಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಹೆರಿಡಿಟರಿ ಟ್ರಸ್ಟ್ ಇದ್ದರೆ ಧಾರ್ಮಿಕ ಸಂಸ್ಥೆಯ ಅಧಿಕಾರ ಇರದೆ ಆ ವಂಶ ಪಾರಂಪರ್ಯ ವ್ಯವಸ್ಥೆದಲ್ಲಿನೇ ನಿಹಿತವಾಗಿರಬೇಕಾಗ್ತದೆ, ಅವರಿಗೆ ಹಕ್ಕಿರ್ತದೆ. ಆ ಒಬ್ಬ ವ್ಯವಸ್ಥಾಪನಾ ಸಮಿತಿಗೆ ವಂಶ ಪಾರಂಪರ್ಯ ನ್ಯಾಸಧಾರಿಗಳು ಇಲ್ಲ ಅಂದರೆ, ಅಂದರೆ ಹೆರಿಡಿಟರಿ ಟ್ರಸ್ಟಿ ಇಲ್ಲ ಅಂದರೆ, ಅಥವಾ ಅವರು ಅನರ್ಹರಾಗಿದ್ದರೆ, ಅಥವಾ ಅವರು ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಅಸಮರ್ಥರಾಗಿದ್ದರೆ ಅಂಥ ಸಂದರ್ಭದಲ್ಲಿ ಈಗಾಗಲೇ ಹೇಳಿದಂತೆ ಏನು ರಾಜ್ಯ ಧಾರ್ಮಿಕ ಪರಿಷತ್ತು ಅಂದರೆ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರುವಂಥ ಧಾರ್ಮಿಕ ಸಂಸ್ಥೆ ಇದ್ದರೆ ರಾಜ್ಯ ಧಾರ್ಮಿಕ ಪರಿಷತ್ತು ಆ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸತಕ್ಕದ್ದು. ಇಲ್ಲ ಅಂದರೆ ಇಪ್ಪತ್ತೈದು ಲಕ್ಷ ಕೆಳಗಿನ ಆದಾಯ ಇದ್ದರೆ ಜಿಲ್ಲಾ ಧಾರ್ಮಿಕ ಪರಿಷತ್ತು ಅಂಥ ಒಂದು ಸಮಿತಿಯನ್ನು ರಚಿಸತಕ್ಕದ್ದು. ಆದರೆ ಅಲ್ಲಿ ವಂಶ ಪಾರಂಪರ್ಯ ನ್ಯಾಸಧಾರಿಗಳಿದ್ದಾರೆ, ಹೆರಿಡಿಟರಿ ಟ್ರಸ್ಟಿ ಇದ್ದಾರೆ ಅಥವಾ ಅವರ ವಾರಸುದಾರರಿದ್ದಾರೆ, ಅವರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂಥ ಸಂದರ್ಭದಲ್ಲಿ ವಂಶ ಪಾರಂಪರ್ಯ ನ್ಯಾಸಧಾರಿಗಳೇ ಅವ್ರಿಗೆ ಅಧಿಕಾರ ಇರ್ತದೆ ಅಥವಾ ಅವರ ವಾರಸುದಾರಿಗೆ ಆ ಒಂದು ಅಧಿಕಾರ ಇರ್ತದೆ, ಅವರೇ ಆ ದೇವಸ್ಥಾನದ ವ್ಯವಸ್ಥಾಪನೆಯನ್ನು ನೋಡ್ಕೊಂಡು ಹೋಗುವಂಥದಕ್ಕೆ ಅಧಿಕಾರ ಇರ್ತದೆ. ಅದರ ಕುರಿತಾಗಿ ಪ್ರತ್ಯೇಕವಾದಂಥ ವ್ಯವಸ್ಥಾಪನಾ ಸಮಿತಿಯನ್ನು ನೇಮಕ ಮಾಡೋಕ್ಕೆ ಸರ್ಕಾರಕ್ಕೆ ಕಾನೂನಿಗೆ ಅವಕಾಶ ಇಲ್ಲ ಅಂತೇಳಿ ತಿಳ್ಕೊಳ್ಬೇಕು. ಆದರೆ ಅವರಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ, ತಂಟೆ ತಗಾದಿದ್ರೆ, ಅಂದರೆ ಯಾರು ಟ್ರಸ್ಟಿ ಆಗ್ಬೇಕಂತೇಳಿ ಅವರಲ್ಲಿ ವಿವಾದ ಇದ್ದರೆ ಅವರು ಸಿವಿಲ್ ನ್ಯಾಯಾಲಯಕ್ಕೆ ಹೋಗಿ ತಮ್ಮ ವಿವಾದವನ್ನು ಬಗೆಹರಿಸಿಕೊಳ್ಬೇಕಾಗ್ತದೆ. ಸೊ ಅದಕ್ಕಾಗಿ ಸಿವಿಲ್ ದಾವೆಯನ್ನು ಹೂಡಬೇಕಾಗ್ತದೆ. ಆದರೆ ಅಲ್ಲಿವರೆಗೆ ಆ ಥರ ಸಮಸ್ಯೆ ಇದ್ದಾಗ ಅಲ್ಲಿವರೆಗೂ ಸಹಿತ ಒಬ್ಬ ಆಡಳಿತಾಧಿಕಾರಿನ ನೇಮಿಸುವಂಥ ಅಧಿಕಾರಕ್ಕೆ ಮತ್ತು ಈ ಒಂದು ಪರಿಷತ್ತಿಗೆ, ರಾಜ್ಯ ಧಾರ್ಮಿಕ ಪರಿಷತ್ತು, ಜಿಲ್ಲಾ ಧಾರ್ಮಿಕ ಪರಿಷತ್ತಿಗೆ ಅವಕಾಶ ಇದೆ ಅನ್ನೋದನ್ನು ಕಾನೂನು ಕೊಡ್ತದೆ. ಹೇಗೆ ಅಂದರೆ ವಂಶ ಪಾರಂಪರ್ಯ ನ್ಯಾಸಧಾರಿಯ ಪದವು ತಾತ್ಕಾಲಿಕವಾಗಿ ಖಾಲಿಯಾದಾಗ ಮತ್ತು ಅಂಥ ಪದಕ್ಕೆ ಉತ್ತರಾಧಿಕಾರದ ಹಕ್ಕಿಗೆ ಸಂಬಂಧಪಟ್ಟಂತೆ ವಿವಾದವಿದ್ದರೆ ಮತ್ತು ಅಂಥ ಖಾಲಿ ಸ್ಥಾನವನ್ನು ಕೂಡಲೇ ಭರ್ತಿ ಮಾಡಲು ಸಾಧ್ಯವಿಲ್ಲದಿದ್ದರೆ ಅಥವಾ ಉತ್ತರಾಧಿಕಾರಿಯು ಅಪ್ರಾಪ್ತ ವಯಸ್ಕನಿದ್ದು ಕಾರ್ಯನಿರ್ವಹಿಸಲು ಸೂಕ್ತ ಮತ್ತು ಇಚ್ಛೆಯುಳ್ಳ ಯಾವ ಪೋಷಕನು ಅವನಿಗೆ ಇಲ್ಲದಿದ್ದರೆ ಅಥವಾ ಅಂಥ ಪದಕ್ಕೆ ಉತ್ತರಾಧಿಕಾರಿಯಾಗಲು ಯಾರು ಹಕ್ಕು ಹೊಂದಿದ್ದಾರೆ ಎಂಬ ಬಗ್ಗೆ ವಿವಾದವಿದ್ದರೆ ರಾಜ್ಯ ಧಾರ್ಮಿಕ ಪರಿಷತ್ತು ಅಸಮರ್ಥತೆಯು ಮುಕ್ತಾಯವಾಗುವವರೆಗೆ ಅಥವಾ ಇನ್ನೊಬ್ಬ ಉತ್ತರಾಧಿಕಾರಿಯು ಅಂಥ ಪದಕ್ಕೆ ಉತ್ತರಾಧಿಕಾರಿಯಾಗಿ ಬರುವವರೆಗೆ ವಂಶ ಪಾರಂಪರ್ಯ ನ್ಯಾಸಧಾರಿಯ ಪದದ ಪ್ರಕಾರಗಳನ್ನು ನಿರ್ವಹಿಸಲು ಒಬ್ಬ ಸೂಕ್ತ ವ್ಯಕ್ತಿಯನ್ನು ನೇಮಕ ಮಾಡ್ಬೋದು. ಸೊ ಅಲ್ಲಿ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡ್ಬೋದು ಅಂತೇಳಿ ಇಂಥ ಸಂದರ್ಭದಲ್ಲಿ ಅವಕಾಶ ಇದೆ ಮಾತ್ರ ಹೊರತಾಗಿ ಏನು ಹೆರಿಡಿಟರಿ ಟ್ರಸ್ಟಿ ನಡುವೆ ಯಾವುದೇ ತಂಟೆ ತಗಾದಿಲ್ಲ. ಅವರು ಅರ್ಹರಿದ್ದರೆ ಅಂಥ ಸಂದರ್ಭದಲ್ಲಿ ಬೇರೆ ವ್ಯವಸ್ಥಾಪನಾ ಸಮಿತಿಯನ್ನು ನೇಮಿಸುವಂಥದಕ್ಕೆ ಅವಕಾಶ ಇಲ್ಲ. ಮತ್ತು ಯಾವುದೇ ನೇಮಕವನ್ನು ಮಾಡುವಾಗ ರಾಜ್ಯ ಧಾರ್ಮಿಕ ಪರಿಷತ್ತು ಸದರಿ ಕುಟುಂಬವು ಉತ್ತರಾಧಿಕಾರಕ್ಕೆ ಯಾವುದೇ ಹಕ್ಕನ್ನು ಹೊಂದಿದ್ದರೆ ಅಂಥ ಕುಟುಂಬದ ಸದಸ್ಯರ ಕ್ಲೇಮ್ಗಳಿಗೆ ಸೂಕ್ತ ಗಮನವನ್ನು ನೀಡತಕ್ಕದ್ದು ಅಂತ ಹೇಳ್ತಾರೆ. ಸೊ ಅಷ್ಟೇ ಅಲ್ಲ, ಈ ಒಂದು ಸಮಿತಿನ ಅಥವಾ ವ್ಯಕ್ತಿಯನ್ನ ಆಡಳಿತಾಧಿಕಾರಿಯನ್ನ ನೇಮಿಸಬೇಕಂತ ಪರಿಷತ್ತು ಯೋಚಿಸಿದ್ರು ಸಹಿತ ವಂಶ ಪಾರಂಪರ್ಯ ನ್ಯಾಸಧಾರಿ ಏನು ಇರ್ತಾರೆ ಅವರ ಒಂದು ಕುಟುಂಬದ ಸದಸ್ಯರು ಅಥವಾ ಈಗಾಗಲೇ ಏನು ಆಡಳಿತ ನೋಡ್ಕೊಂಡು ಹೋಗ್ತಿರ್ತಾರೆ, ವ್ಯವಸ್ಥಾಪನಾ ಸಮಿತಿ ಇರ್ತದೆ, ಅವರ ಕುಟುಂಬದ ಸದಸ್ಯರು ಅವರು ಉತ್ತರಾಧಿಕಾರಕ್ಕೆ ಯಾವುದೇ ಹಕ್ಕನ್ನು ಹೊಂದಿದ್ದರೆ ಅವರು ಸಹಿತ ಅಲ್ಲಿ ತಮ್ಮ ಒಂದು ಬೇಡಿಕೆಯನ್ನು ಈ ರಾಜ್ಯ ಧಾರ್ಮಿಕ ಪರಿಷತ್ಗೆ ಮನವಿಯನ್ನು ಸಲ್ಲಿಸಬೇಕು. ಅವರ ಮನವಿಯನ್ನು ಸಲ್ಲಿಸಿದಾಗ ಅವರ ಮನವಿಯನ್ನು ಪರಿಶೀಲಿಸಿ ಸೂಕ್ತವಾದಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ನೇರ ನೇರ ಒಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸೋದಾಗಲಿ ಅಥವಾ ಈ ವ್ಯವಸ್ಥಾಪನಾ ಸಮಿತಿಯನ್ನು ನೇಮಿಸೋದಾಗಲಿ ರಾಜ್ಯ ಧಾರ್ಮಿಕ ಪರಿಷತ್ತಾಗಲಿ ಸರ್ಕಾರವಾಗಲಿ ಮಾಡಬಾರ್ದು ಅಂಥೇಳಿ ಈ ಒಂದು ಕಾನೂನು ಸ್ಪಷ್ಟವಾಗಿ ನಿಯಮ ಮಾಡಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇದಿಷ್ಟು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಧರ್ಮಾದಾಯ ದತ್ತಿಗಳ ಕುರಿತಾಗಿ ಘೋಷಿತ ಸಂಸ್ಥೆಗಳು ಅಂದರೆ ಡಿಕ್ಲೇರ್ಡ್ ಇನ್ಸ್ಟಿಟ್ಯೂಷನ್ ಅಂತೇಳಿ ಯಾವಾಗ ಘೋಷಣೆ ಮಾಡ್ಬೋದು ಅಥವಾ ಅಧಿಸೂಚಿತ ಸಂಸ್ಥೆಗಳಂತೇಳಿ ಯಾವಾಗ ಘೋಷಣೆ ಮಾಡ್ಬೋದು ಮತ್ತು ಆ ರೀತಿ ಘೋಷಣೆ ಮಾಡಿದಾಗ ಏನು ಪರಿಣಾಮಗಳಾಗ್ತವೆ, ಏನು ಕ್ರಮಗಳಾಗ್ತವೆ ಅನ್ನೋದನ್ನು ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಧನ್ಯವಾದಗಳು.